ಅವರು ಯಾಕೆ ಲೀಕ್ ಮಾಡ್ತಾರೆ ಎಸ್ನವರದ್ದು ಅವರೇ ಲೀಕ್ ಮಾಡ್ತಾರ ಇದರಿಂದ ಕಾಂಗ್ರೆಸ್ನವರಿಗೆ ಲಾಭ ಕಾರ್ತಿಕ್ ಮೊದಲೇ ಹೇಳಿದ್ದ ಕಾಂಗ್ರೆಸ್ನಿಂದ ನ್ಯಾಯ ಸಿಕ್ಕಿಲ್ಲ ಅಂದಿದ್ದ ಕಾರ್ತಿಕ್ ಹೇಳಿದ್ದು ಎಲ್ಲ ಸತ್ಯ ಆದರೆ ಕೊನೆಯಲ್ಲಿ ಹೇಳಿದ್ದು ಪೆನ್ ಡ್ರೈವ್ ಬಿಟ್ಟಿದ್ದ ವಿಚಾರ ಸುಳ್ಳು ಹೆಣ್ಣು ಮಕ್ಕಳ ಭವಿಷ್ಯ ಇರುವ ಪೆನ್ ಡ್ರೈವ್ ಕಾರ್ತಿಕ್ ಹೇಗ್ ಬಂತು ವಿಡಿಯೋಗಳು ಹೇಗ್ ಬಂತು ನಾನು ಹೈಕಮಾಂಡ್ಗೆ ಗೆ ಲೆಟರ್ ಕೂಡ ಬರ್ತಿದ್ದೆ ವಕೀಲ ದೇವರಾಜಿಗೌಡ ಪ್ರತಿಕ್ರಿಯೆ ಇದು ನಮ್ಮ ಜಿಲ್ಲೆ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಗೌರವದ ಪ್ರಶ್ನೆ ಅವರ ಗೌರವಕ್ಕೆ ನಾನು ಧಕ್ಕೆ ತರುವುದಿಲ್ಲ ಎಸ್ಐಟಿ ಟಿ ನನಗೆ ನೋಟಿಸ್ ಕೊಡ್ಲಿ ಅಂತ ಕಾಯ್ತಾ ಇದ್ದೀನಿ ನನ್ನ ಹತ್ರ ಕೆಲವು ದಾಖಲೆಗಳು ಕೂಡ ಇವೆ ಕೊಡ್ತೀನಿ ರಾಜ್ಯ ಸರ್ಕಾರ ಸೂಕ್ತ ತನಿಖೆ ಮಾಡ್ಲಿ ಇಲ್ಲದೆ ಹೋದ್ರೆ ಹೈಕೋರ್ಟ್ನಲ್ಲಿ ರಿಟ್ ಹಾಕ್ತೀನಿ ಸಿಬಿಐಗೆ ವಹಿಸ್ಬೇಕು ಅಂತ ಕೋರ್ತೀನಿ ಎಂದು ವಕೀಲ ದೇವರಾಜ್ ಗೌಡ್ರು ಹೇಳಿಕೆ ಕೊಟ್ಟಿದ್ದಾರೆ ಯಶಸ್ಸು ಪ್ರವೇಶಾತಿ ಪ್ರಾರಂಭವಾಗಿದೆ ಮಾಂಡಿಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್ ಸೋಮ್ಶೆಟ್ಟಿಹಳ್ಳಿ ಮತ್ತು ಮಾರುತಿ ನಗರ ಚಿಕ್ಕಬಾಣವಾಡ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು ಮಾಧ್ಯಮದ ಮುಖಾಂತರ ರಾಜ್ಯದ ನಾಗರಿಕರಿಗೆ ಮತ್ತು ರಾಷ್ಟ್ರೀಯ ಎಲ್ಲ ನನ್ನ ಮುನುಕುಲಕ್ಕೆ ನಾನು ಇವತ್ತು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಏನು ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಸುದ್ದಿಯಾಗಿ ಹಾಸನ ಸಂಸದ ಅಂತ ಪೆಡ್ರೋಲ್ ರೇವಣ ಅಶ್ಲೀಲಿಯಾ ವಿಡಿಯೋಗೆ ಸಂಬಂಧಪಟ್ಟಂತೆ ಇವತ್ತು ದೇಶದಲ್ಲಿ ದೊಡ್ಡ ಸಂಚಲನ ಮೂಡ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪೆಟ್ರೋಲ್ ರೇವಣ್ಣನ ಕಾರ್ ಡ್ರೈವರು ಕಾರ್ತಿಕ್ ಅವರು ಒಂದು ಹೇಳಿಕೆಯನ್ನು ವಿಡಿಯೋವನ್ನು ಬಿಡುಗಡೆಯನ್ನು ಮಾಡಿದ್ದಾರೆ ಇವತ್ತಲ್ಲಿ ಆತನೇ ಹೇಳಿದ ನಾವು ಹನ್ನೆರಡು ಹದಿಮೂರು ವರ್ಷದಿಂದ ನಾನಲ್ಲಿ ಪೆಟ್ರೋಲ್ ಡ್ರೈವರ್ ನನ್ನ ಕಾರ್ ಡ್ರೈವರ್ ಆಗಿದ್ದೆ ನನ್ನಲ್ಲಿ ಅವರಿಂದ ಭಾಳ ನೋವಿಗೆ ನಾನು ಸಿಲುಕೊಂಡಲ್ಲಿ ಅವರಿಂದ ಭಾಳ ತೊಂದರೆಗೆ ಅನುಭವಿಸಿ ನಾನಲ್ಲಿ ನನ್ನ ಆಸ್ತಿನ ಕಳ್ಕೊಂಡೆ ನನ್ನಲ್ಲಿ ನನ್ನ ಹೆಂಡತಿ ನನ್ನನ್ನು ಕಿಡ್ನಾಪ್ ಮಾಡಿದರು ನನ್ನಲ್ಲಿ ಭಾಳ ತೊಂದರೆ ಕೊಟ್ಟರು ನನಗಲ್ಲಿ ನಾವು ಯಾವ ಕಂಪ್ಲೇಂಟ್ ಕೊಟ್ಟರು ಕೂಡ ಆಗಲಿಲ್ಲ ಅಲ್ಲಿ ಯಾವ ಕಾಂಗ್ರೆಸ್ನೋರು ಕೂಡ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇದು ನಾವು ಕಾಂಗ್ರೆಸ್ನ ತಕ್ಕೋದು ನ್ಯಾಯ ಸಿಗಲಿಲ್ಲ ನಮಗೆ ಅಲ್ಲಿ ಹಾಗಾಗಿ ನಾನು ಹೋರಾಟಗಾರರು ದೇವರಾಜೇಗೌಡರು ಅಂತೇಳಿ ದೇವರಾಜೇಗೌಡರ ಲಾಯರ್ ಆಗಿರೋದು ಅದಕ್ಕೊಂದು ನಾನು ನನ್ನ ನೋವು ಹೇಳ್ಕೊಂಡೆ ಅಂತ ಹೇಳ್ತೀನಿ ಸತ್ಯ ಅದು ಒಪ್ಪತ್ತಿನಲ್ಲಿ ಫಸ್ಟ್ ಪಾಯಿಂಟು ಕಾಂಗ್ರೆಸ್ ಕಾಂಗ್ರೆಸ್ನವ್ರತ ಹೋಗಿದ್ರು ಕೂಡ ನ್ಯಾಯ ಸಿಗಲಿಲ್ಲ ಅಂತ ಹೇಳೋರು ಅಂತಂದ್ರೆ ಇದು ಫಸ್ಟ್ ಪಾಯಿಂಟ್ ಇದು ಸೆಕೆಂಡ್ ಪಾಯಿಂಟ್ ಏನಂತಂದ್ರೆ ನನ್ನ ಮೇಲೆ ಪ್ರಜ್ವಲ್ ಅವರು ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಸ್ಟೇನ ತಂದಿದ್ದಾರೆ ಆ ಸ್ಟೇನ ವೆಕೆಟ್ ಮಾಡಿಸಿ ಅಂತೇಳಿ ನಾನು ಒಂದು ಪೆನ್ ಡ್ರೈವ್ನ ದೇವರಾಜೇಗೌಡರಿಗೆ ಕೊಟ್ಟು ವಕೀಲರಿಗೆ ದೇವರಾಜೇಗೌಡರಿಗೆ ಕೊಟ್ಟು ಅಂತೇಳಿ ಒಪ್ಪಂದಾನೆ ಅವನಲ್ಲಿ ಸೆಕೆಂಡ್ ಪಾಯಿಂಟ್ ಅಡ್ಮಿಟೆಡ್ ಇದು ಸೊ ಅಲ್ಲಿಗೆ ಅಶ್ಲೀಲವಾದಂಥ ಪೆನ್ ಡ್ರೈವರ್ ಕಾರ್ತಿಕತ್ವ ಇತ್ತು ಅಂತ ಆಯ್ತು ಅಲ್ಲಿಗೆ ಅಲ್ಲಿ ಆ ಪೆನ್ ಡ್ರೈವ್ ಯಾಕೆನಿಗೆ ಕೊಟ್ಟರು ಅಂತ ಅಂದರೆ ನಾನೊಬ್ಬ ವಕೀಲರಾಗಿರೋದ್ರಿಂದ ಅಲ್ಲಿ ಅವನ ಕೇಸಲ್ಲಿ ನಾನು ವಕಾಲತ್ ಹಾಕೋಕ್ಕೋಸ್ಕರ ಆತನೇ ಒಪ್ಪಂದ ಅವರಿಗೆ ವಕಾಲತ್ತು ಮತ್ತೆ ಕೋರ್ಟಿಂದ ಬಂದಂಥ ಬಂದಂತ ಸಮನ್ಸ್ ಕಾಪಿಯನ್ನ ಫೈಲ್ ಡಾಕ್ಯುಮೆಂಟ್ಸ್ ಗಳನ್ನು ಕೊಟ್ಟು ಪೆನ್ ಡ್ರೈವ್ ಕೊಟ್ಟೆ ಅಂತ ಪಾಯಿಂಟ್ ಅಡ್ಮಿಟೆಡ್ ಪಾಯಿಂಟ್ ಇದು ಅದಕ್ಕೆ ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಅಂತೇಳಿ ಅವ್ನು ಹೇಳಿದ್ದ ಅಲ್ಲಿ ನಾನೊಬ್ಬ ವಕೀಲರಾಗಿ ವಕೀಲರ ಹತ್ರ ಯಾವುದೇ ಕಕ್ಷಿದಾರ ಬಂದಾಗ ಅಲ್ಲಿ ಸತ್ಯ ಸತ್ಯ ಅಂತ ತಿಳ್ಕೊಂಡು ನಾವಲ್ಲಿ ಅದಕ್ಕೆ ಅಬ್ಜೆಕ್ಷನ್ ಹಾಕ್ಬೇಕಾದ್ರೆ ನಮ್ಮ ವೃತ್ತಿ ನಮ್ಮ ವೃತ್ತಿ ಧರ್ಮ ಅದು ಸೊ ಆತನೇ ಪೆನ್ ಡ್ರೈವ್ ಇದೆ ಅಂತ ಒಪ್ಕೊಂಡಾದ್ಮೇಲೆ ನನಗೆ ಪೆನ್ ಡ್ರೈವ್ ಕೊಟ್ಟಿ ಅಂತ ಅವ್ನು ಒಪ್ಕೊಂಡಿದ್ರಲ್ಲಿ ಅದು ಸತ್ಯ ಅದು ನಾನು ಪೆನ್ ಡ್ರೈವ್ ಇಸ್ಕೊಂಡಿದ್ದೆ ನಾನು ಆದರೆ ನಾನು ಪೆನ್ ಡ್ರೈವ್ ತಗೊಂಡ ನಂತರ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು ಒಂದು ಮಾತನ್ನು ಹೇಳಿದೆ ಅಂತ ಅವ್ನು ಹೇಳ್ತಾನೆ ಅಲ್ಲಿ ಇದನ್ನು ಯಾರಿಗೂ ಕೊಡಲ್ಲ ಅದು ಜಡ್ಜ್ ಮುಂದೆ ಮಾತಾ ಕೊಡ್ತೀನಿ ಜಡ್ಜ್ ಕೋರ್ಟ್ ಅಲ್ಲಿ ನ್ಯಾಯ ಸಿಗ್ತದೆ ಅಂತ ಅವನು ಅಡ್ಮಿಟ್ ಮಾಡ್ಕೊಂಡು ಫೋರ್ತ್ ಪಾಯಿಂಟ್ ಇದು ನಾನು ಇದಾದ ನಂತರ ಹಲವಾರು ಮಾಧ್ಯಮದಲ್ಲಿ ಟಿವಿಯಲ್ಲಿ ಕೂಡ ಹೇಳಿದೀನಿ ನಾನು ಅಲ್ಲಿ ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳ ಮಾನ ಗೌರವ ಮತ್ತು ಶೀಲದ ಪ್ರಶ್ನೆ ಇದು ಆ ಮಾಧ್ಯಮದಲ್ಲಿ ಯಾವುದೋ ಬಿಡುಗಡೆ ಆಯ್ತು ಅಂತಂದರೆ ಹೆಣ್ಣು ಮಕ್ಕಳ ಭವಿಷ್ಯ ಹಾಳಾಗ್ತದೆ ಅಲ್ಲಿ ಅದನ್ನ ಕೂಡ ನಾನು ನಾನು ಜಡ್ಜ್ ಮುಂದೆ ಕೊಡ್ತೀನಿ ಅಂದರೆ ಕೋರ್ಟಿ ಕೊಡ್ತೀನಿ ಅಂತ ಹೇಳಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೀನಿ ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಕೂಡ ನಾನು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನನಗೆ ಹಲವಾರು ಪತ್ರಿಕೆಗಳಲ್ಲೂ ಕೂಡ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಆದ್ರೆ ಒಂದು ಬಹಳ ಯಕ್ಷ ಪ್ರಶ್ನೆ ಏನಂತಂದ್ರೆ ಈ ಅಶ್ಲೀಲ ವಿಡಿಯೋ ರಿಲೀಸ್ ಆಯ್ತಲ್ಲ ಅದು ನಾವು ಸೆಕೆಂಡ್ ಪಾಯಿಂಟ್ ತಾಳನಲ್ಲಿ ಕಾರ್ತಿಕ್ ಕೈಲಿ ಪೆಟ್ರೋಲ್ ದೇವನ ಕಾರ್ ಡ್ರೈವರ್ ಕೈಲಿ ಈ ಅಶ್ಲೀಲ ವೀಡಿಯೋ ಪೆಂಡ್ರೋಲ್ ಹೆಂಗ್ ಬಂತು ಇಂಪಾರ್ಟೆಂಟ್ ಪಾಯಿಂಟ್ ಇದು ಅದನ್ನು ಡೌನ್ಲೋಡ್ ಮಾಡ್ತಾರೆ ಯಾರು ಎಲ್ಲಿಂದ ಬಂತು ಪೆನ್ ಡ್ರೈವ್ ಇದು ಐ ಟಿ ತನಿಖೆ ಪ್ರಾರಂಭ ಮಾಡಿದಾರಲ್ಲ ಅಲ್ಲಿ ಇದನ್ನು ಮಾಡ್ಬೇಕಲ್ಲ ಈಗ ಅವನು ಖಾಸಗಿ ವಿಡಿಯೋಗಳು ಅದೇ ಪ್ರಜ್ವಲ್ ರೇವಣ್ಣ ಮೊಬೈಲ್ ವೀಡಿಯೋ ಅದು ಕಾರ್ತಿಕ್ ಕೈ ಹೆಂಗ್ ಬಂತು ಅದು ಯಾರು ಡೌನ್ಲೋಡ್ ಮಾಡಿದ್ರು ಹೆಂಗ್ ತಗೋ ಬಂದ್ರು ಅದ ಆಮೇಲೆ ಕಾರ್ತಿಕ್ನ್ನೇ ಪಾರ್ಟಿ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಆತ ತನ್ನ ಗೆಲುವಿಗೋಸ್ಕರ ಹೆಣ್ಣು ಮಕ್ಕಳನ್ನ ಶೀಲವನ್ನು ಹರಣ ಮಾಡಿದ ಹಾಸನ ಜಿಲ್ಲೆಯಲ್ಲಿ ಗಾ ನಿಮ್ಮ ಜೊತೆ ಬರೋದಕ್ಕಿಂತ ಮುಂಚೆ ಕಾರ್ತಿಕ್ ಅಂತ ಅಂದ್ರೆ ಈ ವಿತ್ತೆ ಹೇಳಿರಂತ ಅದರಲ್ಲಿ ಕಾಂಗ್ರೆಸ್ ಹೇಳಿದಂಗೆ ಅಡಿ ಕೆ ಸುರೇಶ್ ಭೇಟಿ ಬೇಟಿ ಮಾಡಿದೆ ನಾನು ಅಲ್ಲಿ ಇದೇ ಅಭ್ಯರ್ಥಿ ಆದ ಸಯಸ್ ಪಟೇಲ್ ಮತ್ತೆ ಅನುಬಾಮನ್ ಜೊತೆಲಿ ಕರ್ಕೊಂಡು ಹೋಗಿದ್ದ ಅಂತ ಅವನೇ ಒಪ್ಕೊಂಡವನಲ್ಲ ಅಲ್ಲಿ ಈಗ ಈಗ ಉಲ್ಟಾ ಹೊಡಿತನ ಅವನು ನಿಮ್ಮ ಅಡ್ಮಿಟ್ ಮಾಡ್ಕೊಂಡಿದ್ರಿ ವಿಚಾರ ಸರ್ ಇವತ್ತು ಹೇಳಿದನಲ್ಲ ಅವನಲ್ಲಿ ಕಾಂಗ್ರೆಸ್ ಅಂದ್ರೆ ನ್ಯಾಯ ಸಿಕ್ಕಿಲ್ಲ ಅಂತ ಅಂತಂದ್ರೆ ಯಾರು ಕಾಂಗ್ರೆಸ್ ನ್ಯಾಯ ಕೊಡಬೇಕಾಗಿದ್ರು ರಾಜ್ಯದಲ್ಲಿ ಸರ್ಕಾರ ಯಾರದೈತೆ ಕಾಂಗ್ರೆಸ್ ತು ಸರ್ಕಾರದ ಮೇನ್ ಮುಖ್ಯ ಕೀಪಿನ್ ಯಾರು ಇದಾರೆ ಅಲ್ಲಿ ಹೌದಲ್ವಾ ಸರಿ ಒಂದು ಕಾರ್ತಿಕ್ ಹೇಳಿರಂತ ಎಲ್ಲ ಸತ್ಯಗಳು ಸತ್ಯ ಅದ ಕೊನೆಗೆ ಹೇಳ್ತಾನಲ್ಲ ಗೌಡ್ರು ಬಿಟ್ಟಿರ್ಬಹುದು ಆಮೇಲೆ ಡ್ರೈವ್ ಅವರಿಗೆ ಕೊಟ್ಬಿಟ್ಟೆ ನಾನು ಇಸ್ಕೊಂಬಂದಿಲ್ಲ ಅಂತ ಹೇಳ್ತಾನಲ್ಲ ಪುಣ್ಯಾತ್ಮ ಬಾರಪ್ಪ ನನ್ನ ಮನೆಯಲ್ಲಿ ಸಿ ಸಿ ಕ್ಯಾಮೆರಾ ರೆಕಾರ್ಡ್ ಮಾಡಿ ಮಡಗಿದ್ದೀನಿ ನಾನು ಅಲ್ಲಿ ಬಂದು ಕುಳಿತು ಏನೇನು ಮಾತಾಡಿದ್ಯಾ ಆಯ್ತಾ ಪೆನ್ ಡ್ರೈವ್ ನೀನು ಕೊಟ್ಟು ನಾನು ವಾಪಸ್ ತಗೊಬಂದು ನಾನು ಬಿಟ್ಬಿಟ್ಟು ಬಂದಿ ಅಂತೇಳಿ ಗೊತ್ತಾಗ್ತದೆ ಅದರಲ್ಲಿ ಇವತ್ತು ಯಾವನೋ ಒತ್ತಡಕ್ಕೆ ಮಣಿದು ರಾಜಕೀಯ ಕುತಂತ್ರಕ್ಕೆ ನಿನ್ನಲ್ಲಿ ಅವ್ರ ಪರವಾಗಿ ಕೈ ಮುಕ್ಕ ಬಿಟ್ಟು ನೀನು ಹೇಳೋದಲ್ಲ ಅಲ್ಲಿ ದೇವರಾಜೇಗೌಡರು ನಿರಂತರ ಇಪ್ಪತ್ತೆರಡು ವರ್ಷಗಳ ಕಾಲ ರಾಜಕೀಯದ ಹೋರಾಟ ಮಾಡ್ತಾ ಬಂದವ್ರೆ ತಲೆ ಬಗ್ಸ ಕೆಲಸ ಮಾಡಿಲ್ಲ ತಲೆ ಹಿಡಿಯೋ ಕೆಲಸ ಮಾಡಿಲ್ಲ ಇನ್ನೊಂದು ಏನಂದ್ರೆ

ಆ ಕಂಡ್ರೆ ಕಾರ್ತಿಕ್ ಆಗಿ ತಗೊಂಡ ಸತ್ಯ ಸಾತ್ವ ಅವನು ಅವನು ಅವನ ಆಮೇಲೆ ಈತನೇ ಪೆಟ್ರೋಲ್ ರೇವಣ್ಣಿಗೆ ಮೆಸೇಜ್ ಕಳಿಸ್ತಾನೆ ವಾಟ್ಸಪ್ ಕಳಿಸ್ತಾನೆ ವಿಡಿಯೋನ ನನ್ನ ಹತ್ರ ಈ ವಿಡಿಯೋ ಇದೆ ಎಚ್ಚರಿಕೆ ಇದೊಂದು ಹೇಳ್ತಾ ಇದ್ದೀನಿ ಕೇಳಿ ಇವತ್ತು ಬ್ಲಾಕ್ ಮೇಲ್ ಮಾಡ್ತಾನೆ ಅಲ್ಲಿ ಆಗ ಪೆಟ್ರೋಲ್ ರೇವಣ್ಣ ಕೋರ್ಟ್ ಬಂದು ಸ್ಟೇ ತಗೋತಾನೆ ಇಂಜೆಕ್ಷನ್ ಆಡ್ ತಗೋತಾನೆ ಹೇಳಿ ಅವನು ಹೇಳಿಲ್ಲ ಅಂತ ಹೇಳಿ ಸರ್ ಇನ್ನೊಂದು ನಿಮ್ಗೆ ಪೆನ್ ಡ್ರೈವ್ ಕೊಟ್ಟಾದ್ಮೇಲೆ ಹಲವು ತಿಂಗಳ ಕಾಲ ನೀವು ಕೋರ್ಟ್ಗೆ ಅದನ್ನು ಸಬ್ಮಿಟ್ ಮಾಡಿರ್ಲಿಲ್ಲ ಅನ್ನೋದಾರ ಸರ್ ನೀವೆಲ್ಲ ಇದೀರಲ್ಲ ಮಾಧ್ಯಮದವರು ಎಂಬತ್ತೊಂದ್ ಜನ ಇದಾರೆ ಇನ್ನ ಅವ್ರೆಲ್ಲ ಅಪ್ಲಿಕೇಶನ್ ಹಾಕ್ ಅಬ್ಜೆಕ್ಷನ್ ಹಾಕ್ಬೇಕಲ್ಲ ನಾವೇ ಹಾಕ ನೀವ್ ಏನ್ ಹಾಕ್ತಾರೆ ಗೊತ್ತಿಲ್ವಲ್ಲ ಅಲ್ಲಿ ಇವ್ನ ಎಂಬತ್ತೇಳನೇ ಯಾರು ಇವನು ರೆಸ್ಪಾಂಡೆಂಟ್ ಇವ್ನು ಎಂಬತ್ತೊಂದು ಜನ ಇದಾರೆ ಟಿವಿ ಅವರು ಇನ್ನ ನೋಟಿಸ್ ನೋಟಿಸ್ ಅಂತದೆಲ್ಲ ಇದೆಯಾ ಅದು